ನಮಸ್ಕಾರ ಸ್ನೇಹಿತರ, ಗೃಹಲಕ್ಷ್ಮಿ ಬಿಗ್ ಅಪ್ಡೇಟ್ಗೆ ಸ್ವಾಗತ. ಹೌದು ಸ್ನೇಹಿತರ, ಈಗಾಗಲೇ ನಿನ್ನೆನೂ ಕೂಡ ಜಮಾ ಆಗಿದೆ, ಮೊನ್ನೆನೂ ಕೂಡ ಗೃಹಲಕ್ಷ್ಮಿ ದುಡ್ಡು 23ನೇ ಕಂತಿನ ಹಣ ಜಮಾ ಆಗ್ತಾನೆ ಇದೆ. ಹಾಗೆ ಇಂದು ಕೂಡ ಜಮಾ ಆಗಿದೆ, ನಾಳೆನೂ ಕೂಡ ಜಮಾ ಆಗ್ತಾ ಇದೆ. ಒಂದು ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದು ಮುಟ್ಟಬೇಕಂದ್ರೆ ಒಬ್ಬೊಬ್ಬರಿಗೆ ಲಕ್ ಇರುತ್ತೆ, ಸ್ಟಾರ್ಟಿಂಗೇನೆ ಜಮಾ ಆಗುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿರ್ತಕ್ಕಂತಹ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡು ಆಲ್ರೆಡಿ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗಿದೆ. ಅಲ್ಲಿ ಕೂಡ ಬಾಕಿ ಇದ್ದಾರೆ, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲೇ ಜಮಾ ಆಗಿರ್ತಕ್ಕಂಥದ್ದು. ಅದ್ಯಾಕೆ ಅಂತ ನಾನು ಹೇಳ್ತೀನಿ ಮುಂದೆ ಹೋಗ್ತಾ. ಸೊ ಅದರಲ್ಲಿ ಇನ್ನು ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಇನ್ನು ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದೆ, ಈಗ ಸದ್ಯದಲ್ಲಿ ಹಣಕಾಸು ಇಲಾಖೆಯಿಂದ ದುಡ್ಡನ್ನು ರಿಲೀಸ್ ಮಾಡಿರೋದೆಷ್ಟು, ಈಗ ಸದ್ಯದಲ್ಲಿ ಸತತವಾಗಿ ಎಷ್ಟು ದುಡ್ಡನ್ನು ಕೊಡ್ತಾ ಇದ್ದಾರೆ, ಈ ಎಲ್ಲ ವಿಷಯದ ಬಗ್ಗೆ ಮಾಹಿತಿಯನ್ನು ನಿಮಗೆ ಒದಗಿಸ್ತಾ ಕೊಡ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ 3 ಕಂತುಗಳು ನಿಮಗೆ ಪೆಂಡಿಂಗ್ ಉಳಿದಿದೆ. ಇನ್ನು ನವೆಂಬರ್ ಮುಗಿದೋಯ್ತಪ್ಪ ಅಂದ್ರೆ 4 ಕಂತುಗಳು. ಅದು ಯಾವ ಯಾವ ಒಂದು ಕಂತುಗಳಾಗಿದೆ, ಯಾವ ತಿಂಗಳ ಕಂತುಗಳಾಗಿದೆ, ಎಲ್ಲ ಮಾಹಿತಿಗಳನ್ನು ತಿಳಿಸ್ತಾ ಹೋಗ್ತೀನಿ. ನೀವು ಒಂದು ವೇಳೆ ಈ ತಪ್ಪುಗಳನ್ನು ಮಾಡಿದರೆ ನಿಮ್ಮ ಖಾತೆಗಳಿಗೆ ಖಂಡಿತವಾಗ್ಲೂ ದುಡ್ಡು ಜಮಾ ಆಗೋದಿಲ್ಲ. ಇನ್ನು 30,000 ಅಂದರೆ 15 ಕಂತುಗಳಾದರೂ ಬರುವಂತಹ ಸಾಧ್ಯತೆ ಇದೆ. ಹಾಗೋ ಹೀಗೋ ಅಂತ ಲೇಟಾಗಿ ಬರ್ಬೋದು, ಆದರೆ ಬರುವಂಥದ್ದು ಫಿಕ್ಸ್. ಹಾಗಾಗಿ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ಮೊಟ್ಟ ಮೊದಲಿಗೆ ಎಷ್ಟು ಕಂತುಗಳ ಪೆಂಡಿಂಗ್ ಉಳಿದಿದ್ದಾವೆ ಅದರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸ್ನೇಹಿತರೆ, ಹೇಳಬೇಕಂದ್ರೆ ನಿಮಗೆ ಆಗಸ್ಟ್ ತಿಂಗಳದ ಬರಬೇಕಾಗಿತ್ತು, ಅದು 23ನೇ ಕಂತಿನ ಹಣ ಆಗಿದೆ. ಇನ್ನು ಸೆಪ್ಟೆಂಬರ್ ತಿಂಗಳದಂದರೆ 24ನೇ ಕಂತಿನ ಹಣ, ಅಕ್ಟೋಬರ್ ತಿಂಗಳಂದರೆ 25ನೇ ಕಂತಿನ ಹಣ. ಇವು 3 ಕಂತುಗಳಾದವಪ್ಪ. 22 ಜುಲೈ ತಿಂಗಳದು ಆಲ್ರೆಡಿ ನಿಮಗೆ ಕ್ಲಿಯರ್ ಆಗಿದೆ. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳ ಹಣ ಬರಬೇಕಾಗಿದೆ. ಅದರಲ್ಲಿ ಈಗ ಇನ್ನೂ ಒಂದು ಕಂತು ಸೇರ್ಪಡೆ ಆಗುತ್ತೆ. ಯಾಕಂದರೆ ನವೆಂಬರ್ ಕೂಡ ಮುಗಿದೋಯಿತು. August, September, October, November total 4 ತಿಂಗಳ ಹಣ, 8,000 ಹಣ ನಿಮ್ಮ ಖಾತೆಗಳಿಗೆ ಬರಬೇಕು. ಹಾಗಾಗಿ ಇನ್ನು ಡಿಸೆಂಬರ್ ಪ್ರಾರಂಭವಾದರೆ ನವೆಂಬರ್ದು ಕೂಡ ನಾವು ಹಿಡ್ಕೊಳ್ಳೇಬೇಕು. ಪ್ರಾರಂಭವಾಗಿದೆ ಡಿಸೆಂಬರು. ಹಾಗಾಗಿ 4 ಕಂತುಗಳ ಹಣವನ್ನು ನಿಮ್ಮ ಖಾತೆಗಳಿಗೆ ಕೊಡಬೇಕಾಗಿದೆ. 4 ತಿಂಗಳ ಹಣವನ್ನು ಕೊಡಲಿಕ್ಕೆ ಸರ್ಕಾರಕ್ಕೆ ಪ್ರೆಷರ್ ಅಂತೂ ಬೀಳುತ್ತೆ. ಯಾಕಂದರೆ ಸುಮಾರು 10,000 ಕೋಟಿಯಷ್ಟು ಫಂಡ್ ಬೇಕಾಗತ್ತೆ. ಯಾಕಂದರೆ ಒಂದು ಕಂತಿಗೆ ಯೂಸ್ ಆಗೋ ದುಡ್ಡಿಗೆ ಎಷ್ಟಪ್ಪ ಅಂದರೆ 2,500 ಕೋಟಿ. ಪ್ಲಸ್ ಮಾಡ್ಕೊಳ್ಳಿ, 2 ಕಂತಿಗೆ 5,000 ಕೋಟಿ, 4 ಕಂತುಗಳಿಗೆ 10,000 ಕೋಟಿಯಷ್ಟು ದುಡ್ಡನ್ನು ಸರ್ಕಾರ ಕೊಡಬೇಕಾಗತ್ತೆ. ಅದಕ್ಕಾಗಿ ಪ್ರೆಷರ್ ಬೇಡಪ್ಪ ಅಂತ ಹೇಳ್ಬಿಟ್ಟು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸುಮಾರು 5,000 ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡಿಕೊಂಡಾಗಿದೆ. ಅಂದರೆ 2 ಕಂತುಗಳನ್ನಾದರೂ ನಾವು ಕ್ಲಿಯರ್ ಮಾಡಿಬಿಡೋಣಪ್ಪ, ನಾಲ್ಕು ನಾಲ್ಕು ಕಂತುಗಳನ್ನು ಉಳಿಸ್ಕೊಂಡ್ರೆ ಮಹಿಳೆಯರ ಆಕ್ರೋಶ ಗೊತ್ತಿದೆ, ಅದಂತೂ ಸಂಭವಿಸೋದು ನಿಜ.
ಹಾಗಾಗಿ ಸರ್ಕಾರ ಈಗ 2 ಕಂತುಗಳನ್ನಾದರೂ ಮೊದಲು ಕೊಡಲಿಕ್ಕೆ ರೆಡಿ ಆಗಿದ್ದು ನಾಳೆನೂ ಕೂಡ ಜಮಾ ಮಾಡಲಾಗ್ತಾ ಇದೆ. ಈಗಾಗಲೇ ಹಿಂದಿನ ದಿನಗಳಲ್ಲಿ ಕೂಡ ಜಮಾ ಮಾಡಿದೆ, ನಾಳೆ ಕೂಡ 11 ಜಿಲ್ಲೆಗಳಿಗೆ ಜಮಾ ಮಾಡ್ತಾ ಇದೆ. ಸೊ ಆ ಒಂದು 11 ಜಿಲ್ಲೆಗಳನ್ನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ, ನೀವು ಕೂಡ ತಿಳ್ಕೊಳ್ಳೇಬೇಕು. ಯಾಕಂದರೆ ಆ ಒಂದು 11 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರಬಹುದು, ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ. ಸೊ ಹೀಗಾಗಿ ತೀರಾ ಅಂದರೆ ತೀರಾ ಇಂಪಾರ್ಟೆಂಟ್ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಯಾಕಂದರೆ ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ ಆಗಿರತಕ್ಕಂತಹ ಕಾರಣಕ್ಕಾಗಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಈಗಾಗಲೇ ಹೆಚ್ಚಿನ ಪ್ರಮಾಣದಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ ಯಾಕೆ ಜಮಾ ಆಯ್ತಪ್ಪ ಅಂತ ನಿಮಗೆ ಹೇಳೋದಾದರೆ ಅದು ಕೂಡ ನಿಮಗೆ ಗೊತ್ತಿರಬೇಕು. ಯಾಕಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ದುಡ್ಡು ಹೋಗಿರತ್ತಂತೆ. ಅಲ್ಲಿರ್ತಕ್ಕಂತಹ ಎಲ್ಲ ಪ್ರೊಸೆಸರ್ ಮುಗಿಸ್ಕೊಳ್ಳಿಕ್ಕೆ, ಯಾಕಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪ್ರೊಸೆಸರ್ ಮುಗಿಸ್ಕೊಳ್ಬಹುದು. ಯಾಕಂದರೆ ಅಲ್ಲಿರ್ತಕ್ಕಂತಹ ಕೆಲಸ ಕಾರ್ಯಗಳು ಅವರಿಗೆ ರಗಡಾಗಿರುತ್ತೆ. ಯಾಕಂದರೆ ಬರೀ ಒಂದು ಸ್ಕೀಮ್ ಗಮನ ಹರಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಪ್ರತಿ ತಿಂಗಳು ಕೂಡ ಕೊಡಬೇಕು, ಪ್ರತಿ ಕಂತನ್ನು ಕೂಡ ಕೊಡಬೇಕು. ಲೇಟ್ ಮಾಡ್ತಾರಿಲ್ಲ ಅನ್ನೋದಿಲ್ಲ, ಆದರೆ ಯಾವ್ಯಾವ ತಿಂಗಳು ಪೆಂಡಿಂಗ್ ಉಳಿದಿದೆ ಅದರೆಲ್ಲದರ ಬಗ್ಗೆ ಗಮನ ಹರಿಸ್ಬೇಕಲ್ವಾ. ಹಾಗಾಗಿ ಒಂದೇ ಒಂದು ಸ್ಕೀಮ್ನ ಹತ್ರ ಗಮನ ಹರಿಸ್ಲಿಕ್ಕೆ ಆಗೋದಿಲ್ಲ. ಅವ್ರದ್ದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂದರೆ ಹಾಗೆ ಅಲ್ಲ, ಅದಕ್ಕೊಂದು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಕೊಟ್ಟಿರ್ತಾರೆ, ಅವೆಲ್ಲವೂ ಕೂಡ ಮುಗಿಸ್ಕೊಳ್ಬೇಕು. ಹಾಗಾಗಿ ಬರೀ ಒಂದು ಸ್ಕೀಮ್ಗಳಿಗೋಸ್ಕರ ಗಮನ ಹರಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಗ್ರಾಮ ಪಂಚಾಯಿತಿಗರಿಗೂ ಕೂಡ ಒಂದು ಸ್ವಲ್ಪ ಕೆಲಸ ಇರಲಪ್ಪ ಈ ಸ್ಕೀಮ್ದು ಅಂತ ಅವ್ರಿಗೂ ಕೂಡ ಒಂದು ಒತ್ತಾಯವನ್ನು ಹೇರಿ ಒಂದು ಸ್ವಲ್ಪ ಕೆಲಸ ಕಾರ್ಯಗಳನ್ನು ಅಲ್ಲಿ ಕೂಡ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಪ್ರೊಸೆಸರ್ ಮುಗಿಸ್ಕೊಳ್ತಾವೆ. ಅಲ್ಲಿರ್ತಕ್ಕಂತಹ ದುಡ್ಡು ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬರುತ್ತೆ. ಅಲ್ಲಿರ್ತಕ್ಕಂತಹ ಅಲ್ಪ ಸ್ವಲ್ಪ ಉಳಿದಂತಹ ಪ್ರೊಸೆಸರ್ ಕೂಡ ಮುಗಿಸ್ಕೊಳ್ಳುತ್ತೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಎಲ್ಲಿ ಹೋಗಿರುತ್ತೆ? ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸುತ್ತಮುತ್ತ ಇರತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ. ಹಾಗಾಗಿ ಅಲ್ಲೇ ಹೆಚ್ಚಿನ ಪ್ರಮಾಣದಲ್ಲಿ ಮೊದಲು ಟ್ರಯಲ್ ಮಾಡ್ತಾರೆ. ಅಲ್ಲಿಂದ ಹೋಗಿದ ತಕ್ಷಣ DBT ಟ್ರೆಜರಿಗೆ ಪುಷ್ ಆಗಿರುತ್ತೆ. ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಮೊದಲು ನಿಮಗೆ ದಿಢೀರನೆ ದುಡ್ಡು ಜಮಾ ಮಾಡಿ ಕ್ಲಿಯರ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ತಾಂತ್ರಿಕ ದೋಷ ಉಂಟಾಗ್ಬೋದಲ್ವ. ಹಾಗಾಗಿ ಮೊದಲು ಟ್ರಯಲ್ ನಡೆಯುತ್ತೆ, ಅಲ್ಲೋ ಇಲ್ಲೋ ಅಂತ ಹೇಳ್ಬಿಟ್ಟು ಮೊದಲು ಟ್ರಯಲ್ ನಡೆಸ್ತಾರೆ. ಅದರಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬೆಳಗಾವಿ ಆಗಿರಲಿ, ವಿಜಯನಗರ ಧಾರವಾಡ ಆಗಿರಲಿ, ಉತ್ತರ ಕನ್ನಡ ದಕ್ಷಿಣ ಕನ್ನಡ ಆಗಿರಲಿ, ಉಡುಪಿ ತುಮಕೂರು, ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳು ಇನ್ನೂ ಕೂಡ ಬಾಕಿ ಇದ್ದಾರೆ. ಹಾಗಾಗಿ ಅಲ್ಲಿ ಕೂಡ ಟ್ರಯಲ್ ಆಲ್ರೆಡಿ ನಡೆದು ಯಾವುದೇ ತಾಂತ್ರಿಕ ದೋಷ ಇಲ್ಲದ ಕಾರಣಕ್ಕಾಗಿ ಈಗ ಸುಮಾರು 3 ದಿನದಿಂದ ಸ್ಪೀಡಾಗಿ ದುಡ್ಡನ್ನು ಜಮಾ ಮಾಡಲಾಗ್ತಾ ಇದೆ. ಈಗ ಸದ್ಯಕ್ಕೆ ಸಿಕ್ಕಿರ್ತಕ್ಕಂತಹ ಮಾಹಿತಿಯ ಪ್ರಕಾರ ಸುಮಾರು 17 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ಖಾತೆಗಳಿಗೆ ದುಡ್ಡು ಜಮಾ ಆಗಲಿದೆ ಎನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸ್ನೇಹಿತರೆ, ನಾವು ಕೂಡ ಪೋಲ್ ಮಾಡಿದ್ವಿ, ನಿಮಗೆ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೆ ಇರಬಹುದು.
ನೀವು ಪೋಸ್ಟ್ನಲ್ಲಿ ಹೋಗಿ ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಸೊ ಪೋಲ್ ಕೂಡ ಮಾಡಿದ್ವಿ, ಯಾರ್ಯಾರು ಅದಕ್ಕೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ರಿ ಅವ್ರಿಗಂತೂ ಡೆಫಿನೆಟ್ಲಿ ಗೊತ್ತಿರುತ್ತೆ, ಅವ್ರಿಗೇನು ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಆ ಪೋಲ್ ಮಾಡುವಂತಹ ಕಾರಣದಿಂದ ನಿಮ್ಮ ಅಭಿಪ್ರಾಯಗಳು ಕೂಡ ನಮಗೆ ಗೊತ್ತಾಗತ್ತೆ. ಯಾಕಂದರೆ ಸುಮಾರು 39% ಜನ ಜಮಾ ಆಗಿದೆ ಅಂತ ಕ್ಲಿಕ್ ಮಾಡಿದ್ದಾರೆ, ಜಮಾ ಆಗಿಲ್ಲ ಅಂತ 61% ಒಂದು ಕ್ಲಿಕ್ ಮಾಡಿದ್ದಾರೆ. ಇದೀಗನ ಪ್ರಾರಂಭವಾಗಿರುವಂತಹ ಕಾರಣಕ್ಕಾಗಿ ಕಡಿಮೆ ಜನಸಂಖ್ಯೆಯಲ್ಲಿ ಕ್ಲಿಕ್ ಮಾಡಿರುವಂಥದ್ದು ಜಮಾ ಆಗಿದೆ ಅಂತ. ಆದರೆ ಬಿಡುಗಡೆ ಆಗಿರುವಂಥದ್ದು ಕನ್ಫರ್ಮ್. ಹಾಗಾದರೆ 1100 ಆನ್ಸರ್ ಮಾಡಿದ್ದಾರೆ, ಅದರಲ್ಲಿ 39% ಅಂದರೆ 390 ಜನ ಅಂತ ಹೇಳ್ಬೋದು ನಾವು ಜಮಾ ಆಗಿದೆ ಅನ್ನುವಂಥದ್ದು 1000 ಜನಸಂಖ್ಯೆಯಲ್ಲಿ. ಇನ್ನು 61%, ಇನ್ನು 1 ಲಕ್ಷಕ್ಕೆ ನಾವು ಕಂಪೇರ್ ಮಾಡಿದ್ರೆ ಸುಮಾರು 39,000 ಜನಗೆ ದುಡ್ಡು ಜಮಾ ಆಗಿದೆ, 61,000 ಮಹಿಳೆಯರಿಗೆ ಇನ್ನೂ ದುಡ್ಡು ಜಮಾ ಆಗಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಇನ್ನೂ ಕೂಡ ದುಡ್ಡು ಬರ್ತಾ ಇದೆ. ಒಂದು ಕಂತಿನ ಹಣಕ್ಕಾಗಿ ಟೈಮ್ ಎಷ್ಟು ಬೇಕಂತ ಹೇಳಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸುಮಾರು 10ರಿಂದ 15 ದಿನ ಆದರೂ ಟೈಮ್ ಬೇಕು. ಹಾಗಾಗಿ ಈಗ ಕೇವಲ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಹಾಗಾಗಿ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಬಂದೇ ಬರುತ್ತೆ. ಹಾಗಾಗಿ ಈಗ ಅವರ ಭರವಸೆಯನ್ನು ಕೊಟ್ಟಿರ್ತಕ್ಕಂಥದ್ದು, ನಾವು ಬರೀ ಒಂದು ಕಂತಲ್ಲ, ಸತತವಾಗಿ 2 ಕಂತುಗಳನ್ನು ಕ್ಲಿಯರ್ ಮಾಡ್ತೀವಿ. ನಮಗೂ ಕೂಡ ಪ್ರೆಷರ್ ಬೇಡ, ಮಹಿಳೆಯರ ಖಾತೆಗಳಿಗೆ ದುಡ್ಡು ಹೋಗಿ ಅವರು ಎಲ್ಲೋ ಒಂದು ಕಡೆ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ನಾವು ಈ ಸ್ಕೀಮ್ಸ್ಗಳನ್ನು ಬಂದ್ ಮಾಡಿಲ್ಲ. ಅವ್ರಿಗೆ ಖಂಡಿತವಾಗ್ಲೂ ನಾವು ಕೊಡುವಂತಹ ಮಾತನ್ನು ಉಳಿಸ್ಕೊಳ್ತೀವಿ, ಇದನ್ನು ಅವರ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇನ್ನೇನು ನಿಮಗೆ ಜಮಾ ಆಗಬೇಕಂದ್ರೆ ರೇಷನ್ ತೆಗೆದುಕೊಳ್ಳುವುದನ್ನು ಮರಿಬಾರದು, ಕಂಟಿನ್ಯೂ ಆಗಿ ರೇಷನನ್ನು ನೀವು ತೆಗೆದುಕೊಳ್ಳಬೇಕು. ಇನ್ನು ಸ್ನೇಹಿತರೆ, ನಿಮ್ಮ ಬ್ಯಾಂಕ್ ಅಕೌಂಟನ್ನು ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇರಿ, ಬ್ಯಾಂಕ್ನಲ್ಲಿ ದುಡ್ಡು ಹಾಕೋದು ತೆಗೆದು ಮಾಡ್ತಾ ಇರಿ. ಯಾಕಂದರೆ ನೀವು ಆ್ಯಕ್ಟಿವ್ ಇದ್ದರೆ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಬರುವಂಥದ್ದು. ಹಾಗಾಗಿ ನೀವು ಆ್ಯಕ್ಟಿವ್ ಇರಲಿಲ್ಲ, ನಿಮ್ಮ ಖಾತೆಗಳಿಗೆ ದುಡ್ಡೇ ಬರೋದಿಲ್ಲ ಸರ್ಕಾರದಿಂದ. ಹಾಗಾಗಿ ಯಾಕಂದರೆ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿದ್ದರೆ ಮಾತ್ರ ಸರ್ಕಾರ ದುಡ್ಡು ಹಾಕ್ಲಿಕ್ಕೆ ಸಾಧ್ಯ, ಅದೇ ಚಾಲ್ತಿಯಲ್ಲಿಲ್ಲ, ಹಾಗಾಗಿ ನಿಮ್ಗೆ ದುಡ್ಡನ್ನು ಜಮಾ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಎಲಿಜಿಬಲ್ ಇದ್ದರೂ ಸಹಿತ ದುಡ್ಡು ಬರದೇ ಇರೋಕ್ಕೆ ಕಾರಣಗಳನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ದುಡ್ಡು ಜಮಾ ಆಗಿದ್ರೂ ಸಹಿತ ನಿಮ್ಮ ಗಮನಕ್ಕೆ ಬಂದಿರೋದಿಲ್ಲ, ಟ್ರಾನ್ಸಾಕ್ಷನ್ ಕೂಡ ಚೆಕ್ ಮಾಡಿಸ್ಕೊಳ್ತಾ ಇರಿ. ಅಥವಾ ಬ್ಯಾಂಕ್ ಪಾಸ್ಬುಕ್ಕನ್ನು ಎಂಟ್ರಿ ಮಾಡಿಸ್ತಾ ಇದ್ದರೆ ನಿಮಗೆಲ್ಲ ಗೊತ್ತಾಗತ್ತೆ ಎಷ್ಟೆಷ್ಟು ದುಡ್ಡು ಬಂದಿದೆ, ಎಷ್ಟು ದುಡ್ಡು ಹೋಗಿದೆ ಅನ್ನುವಂಥದ್ದು ಅಲ್ಲಿ ಕ್ಲಿಯರಿಟಿ ಸಿಕ್ಕಬಿಡುತ್ತೆ. ಇನ್ನು ಅಕ್ಕಿಯನ್ನು ಮಾರಾಟ ಮಾಡ್ಕೊಳ್ತಾ ಹೋಗಬೇಡಿ, ಯಾಕಂದರೆ ನಿಮಗೆ ಸರ್ಕಾರ ತಿಂತೀರಾ, ಅದು ನಿಮಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ ಅಂತ ಕೊಡ್ತಿರ್ತಾರೆ. ಅದನ್ನು ನೀವು ಮಾರಾಟ ಮಾಡ್ತಾ ಹೋದರೆ ನಿಮಗೆ ಅವಶ್ಯಕತೆ ಇಲ್ಲ ಅಂತ ನಿಮ್ಮದು ಕೂಡ ರದ್ದಾಗುವಂಥದ್ದು. ಒಟ್ಟಾರೆಯಾಗಿ ಈ ಎಲ್ಲ ಇನ್ಫಾರ್ಮೇಷನನ್ನು ನಾನು ತಿಳಿಸಿದ್ದೀನಿ. ನಾನು ಹಿಂದೆ ಜಿಲ್ಲೆಗಳನ್ನು ತಿಳಿಸಿದ್ದೀನಿ, ನೀವು ಏನು ಅಂದ್ಕೊಂಡಿದ್ದೀರಾ, ಯಾವ್ಯಾವ ಜಿಲ್ಲೆಗಳಿಗೆ ಈಗಾಗಲೇ ಬಂದಿದೆ ಅಂತ ಆ ಜಿಲ್ಲೆಗಳನ್ನು ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀರಿ. ಆ ಜಿಲ್ಲೆಗಳನ್ನು ಇನ್ನೊಂದು ಸಾರಿ ಹಿಂದೆ ಹೋಗಿ ಒಂದು ಸ್ವಲ್ಪ ನೋಡಿ ಯಾವ ಜಿಲ್ಲೆಗಳಂತ ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ಅಲ್ಲಿ ಟ್ರಯಲ್ ಕೂಡ ಆಗಿದೆ, ಅಲ್ಲಿ ಕೂಡ ಇನ್ನೂ ದುಡ್ಡು ಬರ್ತಾ ಇದೆ. ಹಾಗಾಗಿ ಆ ಜಿಲ್ಲೆಗಳನ್ನು ನಿಮಗೆ ತಿಳಿಸಿದ್ದೀನಿ. ಆ ಜಿಲ್ಲೆಗಳನ್ನು ನಿಮಗೆ ಗೊತ್ತಾಗಿಲ್ಲ ಅಂದರೆ ಹಿಂದೆ ಹೋಗಿ ಒಂದು ಸ್ವಲ್ಪ ವಿಡಿಯೋನ ಹಿಂದೋಡಿಸಿ ನೋಡ್ಕೊಂಡ್ಬಿಡಿ. ಈ ವಿಷಯ ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.